ಹಲೋ ನಮಸ್ಕಾರ, welcome back to Chandrikadilipgowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go.
ಏನಪ್ಪ ಇವರು ಬೆಳಗ್ಗೆ ಎದ್ದ ತಕ್ಷಣ ಯಾವಾಗಲೂ ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಕೋಬೇಡಿ. ನನ್ನ ದಿನ ಸ್ಟಾರ್ಟ್ ಆಗೋದು ನಾನು ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ದಾಗ್ಲೇ. ಸೊ ಹಾಗಾಗಿ ನಾನು ರಂಗೋಲಿನ ತೋರಿಸ್ತೀನಿ. ನಾನು ರಂಗೋಲಿ ಹಾಕಿದೆ, ಅದಾದಮೇಲೆ ಸ್ವಲ್ಪ ತಿಂಡಿ ಮಾಡಿಕೊಂಡೆ.
ಇವಾಗ ಆ್ಯಕ್ಚುಲ್ ಟೈಮ್ ಬಂದು 7 o'clock ಆಗಿದೆ.
ತಿಂಡಿ ಎಲ್ಲ ರೆಡಿ ಮಾಡಿ ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ವಿ. ಇದು ನಮ್ಮ ಗ್ರಾಮದ ದೇವಸ್ಥಾನ. ಈ ದೇವರ ಹೆಸರು ಬಂದು ಅಂಗರ ತಿಮ್ಮಪ್ಪ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೆ ನಾಮ ಇಡ್ತಾಯಿದ್ರು ಐನರು, ಅದನ್ನ ನೋಡ್ಬಿಟ್ಟು ಅವ್ನು ಸ್ವಲ್ಪ ಗಾಬರಿ ಆಗ್ತಾಯಿದ್ದೆ, ಏನೋ ಮಾಡ್ತಿದ್ದಾರೇನೋ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಪಪ್ಪಂಗೂ ಇಡ್ತಿದ್ದಿದ್ದನ್ನು ನೋಡಿ ಅವ್ನು ತುಂಬ ಇದು ಮಾಡ್ತಾಯಿದ್ದ. ಇವತ್ತಿನ ಕೆಲಸಕ್ಕೆ ಶುಭ ಆಗಲಿ ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಎಲ್ಲವೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ನಾವು ಪ್ರದರ್ಶನೆಯನ್ನು ಹಾಕ್ತಾಯಿದ್ವಿ. ಪ್ರದರ್ಶನೆಯನ್ನು ಹಾಕ್ತಾ ಇರೋದನ್ನು ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಆದರೂ ಸುತ್ತಲಿನ ನೇಚರ್ ನೋಡಿ ತುಂಬಾ ಖುಷಿಯಾಯಿತು. ಸುತ್ತಲೂ ತುಂಬಾ ಹಸಿರಿತ್ತು, ಹಾಗಾಗಿ ನಾನು ವಿಡಿಯೋನ ಮಾಡಿದೆ. ತುಂಬ ಚೆನ್ನಾಗಿತ್ತು. ಬೆಳಗಿನ ಜಾವದಲ್ಲಿ ಆ ಹಸಿರನ್ನು ನೋಡ್ತಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಪ್ರದರ್ಶನ ಎಲ್ಲ ಮುಗಿಸಿ ನಾವು ಅಲ್ಲಿಂದ ಹೊರಟ್ವಿ. ನಾವಿವತ್ತು ಏನು ಫಂಕ್ಷನ್ನ ಮಾಡ್ತಾಯಿದ್ವಿ ಅಂತ ಇವಾಗ ತಿಳಿಸ್ತೀನಿ ನಿಮಗೆಲ್ಲರಿಗೂ. ಇವತ್ತು ನಮ್ಮ ಮನೆಯ ಬಾಗಿಲನ್ನು ನಿಲ್ಲಿಸುವ ಶಾಸ್ತ್ರವನ್ನು ಮಾಡಿಸ್ತಾ ಇದ್ವಿ. ನೀವೇ ನೋಡ್ತಿರೋ ಹಾಗೆ ಇವತ್ತು ನಮ್ಮ ಮನೆಯ ಬಾಗಿಲನ್ನು ನಿಲ್ಲಿಸಿದ್ವಿ. ಸೊ ಅದು ತುಂಬಾ ಖುಷಿಯಾಗಿರೋ ವಿಷಯ ನಮಗಂತೂ ಇವತ್ತು. ಪೂಜೆ ಎಲ್ಲ ಮುಗಿಸಾಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಪ್ರಸಾದನೆಲ್ಲ ಹಂಚಿ ಅಲ್ಲಿಂದ ಹೊರಡೋಣ ಅಂತ ನಾನು ನನ್ನ ಹಸ್ಬೆಂಡ್ ಒಂದು ಸೆಲ್ಫಿನ ತಗೊಂಡ್ವಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. Thanks for watching.